ನಮಸ್ತೆ ವೀಕ್ಷಕರೇ. ಪ್ರತಿನಿತ್ಯ ಮಧುಮೇಹಿಗಳು ಮಾಡ್ತಕ್ಕಂಥ ತಪ್ಪುಗಳೇನು ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ಮಧುಮೇಹ ಬಂತು ಅಂದ ತಕ್ಷಣ ಅದನ್ನು ಕಂಟ್ರೋಲಿಗೆ ತಗೊಳ್ತೀವಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡೇ ಒಂದಷ್ಟು ತಪ್ಪುಗಳನ್ನು ಮಾಡ್ತಿರ್ತಾರೆ. ಆದರೆ ಅದು ತಪ್ಪು ಅನ್ನೋದು ಅವ್ರಿಗೆ ಅರ್ಥ ಆಗ್ತಿರಲ್ಲ. ಅಂಥ ತಪ್ಪುಗಳು ಯಾವುದು ಅಂದರೆ, ಹೆಚ್ಚಿನ ಪ್ರಮಾಣದಲ್ಲಿ ಗೋಧಿಯನ್ನು ಬಳಸುವಂಥದ್ದು. ನೀವು ಪ್ರತಿನಿತ್ಯ ಆಹಾರದಲ್ಲಿ ಗೋಧಿಯನ್ನು ಬಳಸಿದ್ದೇ ಆದರೆ ನಿಮ್ಮ ಮಧುಮೇಹ ಹತೋಟಿಗೆ ಬರೋದಿಲ್ಲ, ಮತ್ತಷ್ಟು ಹೇರಳ ಹೆಚ್ಚಾಗಿ ನಿಮಗೆ ತೊಂದರೆ ಕೊಡ್ತಾ ಹೋಗುತ್ತೆ. ಮತ್ತು ನಿಮ್ಮ ಆಹಾರದಲ್ಲಿ ರಾಗಿ, ಗೋಧಿ ಎರಡನ್ನು ಬಿಟ್ಟು ಬೇರೆ ಆಹಾರವನ್ನು ಸೇವಿಸದೇ ಇರ್ತಕ್ಕಂಥದ್ದು, ಮತ್ತು ಹಣ್ಣಿನ ಅಂಶಗಳನ್ನು ತಗೊಳ್ಳದೆ ಅದನ್ನು ನಿರಾಕರಿಸುವಂಥದ್ದು. ಹಣ್ಣು ತಿಂದರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಕಂಪ್ಲೀಟಾಗಿ ಹಣ್ಣನ್ನು ಕಂಟ್ರೋಲ್ ಮಾಡೋದು, ಮತ್ತು ಹಾಲಿನ ಉತ್ಪನ್ನಗಳಾದಂಥ ಹಾಲು, ತುಪ್ಪ, ಬೆಣ್ಣೆ, ಮಜ್ಜಿಗೆ ಈ ರೀತಿಯ ಹಾಲಿನ ಉತ್ಪನ್ನಗಳನ್ನು ವಿರೋಧಿಸ್ತಕ್ಕಂಥದ್ದು. ಹಾಲು ತಗೊಂಡ್ರೆ ಶುಗರ್ ಜಾಸ್ತಿ ಆಗುತ್ತೆ, ತುಪ್ಪ ತಗೊಂಡ್ರೆ ಶುಗರ್ ಜಾಸ್ತಿ ಆಗುತ್ತೆ ಅಂತ ಹಾಲಿನ ಉತ್ಪನ್ನಗಳನ್ನು ವಿರೋಧಿಸ್ತಕ್ಕಂಥದ್ದು. ಮತ್ತು ಕಾಫಿ ಟೀಯನ್ನು ಹೆಚ್ಚಾಗಿ ತಗೊಳ್ತಕ್ಕಂಥದ್ದು. ಕಾಫಿ ಟೀ ಹೆಚ್ಚಾಗಿ ಕುಡಿತಾರೆ, ಹಾಲಿನ ಉತ್ಪನ್ನಗಳನ್ನು ವಿರೋಧಿಸ್ತಾರೆ. ಅದಲ್ಲದೆ ಆಹಾರವನ್ನು ಪಾಲನೆ ಸರಿಯಾಗಿ ಮಾಡೋದಿಲ್ಲ, ಆಹಾರದ ಸಮಯ ಪಾಲನೆ ಇರೋದಿಲ್ಲ, ಆಹಾರದಲ್ಲಿ ಪೌಷ್ಟಿಕಾಂಶಗಳಿರೋದಿಲ್ಲ, ತಪ್ಪಿದ ಸಮಯಗಳಲ್ಲಿ ಆಹಾರ ತಗೊಳ್ತಕ್ಕಂಥದ್ದು ಒಂದು ಮುಖ್ಯವಾದ ತಪ್ಪಾಗುತ್ತೆ. ಜೊತೆಗೆ ನಿದ್ರಾಹೀನತೆ ಸಮಸ್ಯೆ, ಸರಿಯಾದ ಸಮಯಕ್ಕೆ ಮಲಗೋದಿಲ್ಲ, ನಿದ್ರೆ ಮಾಡೋದಿಲ್ಲ, ಹಗಲಲ್ಲಿ ಮಲಗೋದು, ರಾತ್ರಿ ಎದ್ದಿರೋದು, ಈ ರೀತಿ ತಪ್ಪುಗಳನ್ನು ಮಾಡೋದ್ರಿಂದ ಮಧುಮೇಹ ಹೆಚ್ಚಾಗ್ತಾ ಹೋಗುತ್ತೆ. ಅಲ್ಲದೆ ವ್ಯಾಯಾಮ ರಹಿತ ಜೀವನ, ನಿಮ್ಮ ದೇಹಕ್ಕೆ ವ್ಯಾಯಾಮ ಖಂಡಿತವಾಗ್ಲೂ ಬೇಕಾಗ್ತದೆ, ಕನಿಷ್ಠ ಪಕ್ಷ ವಾಕ್ ಆದರೂ ಮಾಡಬೇಕಾಗತ್ತೆ, ಅದಿಲ್ಲದೆ ಮಾಡ್ತಕ್ಕಂಥ ಜೀವನ. ಇದೆಲ್ಲಾದ್ರೂ ತಪ್ಪು ಜೊತೆಗೆ ಮಧುಮೇಹ ಜಾಸ್ತಿ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳಿ ಹೈಡೋಸ್ ಮಾತ್ರೆಗಳನ್ನು, ಅಂದರೆ ಮಾತ್ರೆಯ ಡೋಸೇಜನ್ನು ಜಾಸ್ತಿ ಮಾಡ್ತಾ ಹೋಗ್ತಕ್ಕಂಥದ್ದು ನಿಮ್ಮ ಮಧುಮೇಹಿಗಳು ಮಾಡ್ತಕ್ಕಂಥ ಮುಖ್ಯ ತಪ್ಪಾಗಿದೆ. ಈ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡಿದ್ದೆ ಆದರೆ ಮಧುಮೇಹವನ್ನು ಹತೋಟಿಗೆ ತಗೊಳ್ಬೋದು. ನಮಸ್ಕಾರ.